ನಮಸ್ಕಾರ ಸ್ನೇಹಿತರೆ, ನಮ್ಮ ಈ UGRA HORATA YouTube channel ಕಾರ್ಯಪ್ರವೃತ್ತವಾಗಿ ಎರಡು ವರ್ಷಗಳು. ಝೀರೋರಿಂದ ಆರುನೂರ ಅರವತ್ತಾರು ಸಬ್ಸ್ಕ್ರೈಬರ್ಸ್ ಅಂಡ್ ಇಪ್ಪತ್ತಾರು ವಿಡಿಯೋಗಳು ಅಥವಾ ದಾಖಲಾತಿ ಸಹಿತ ಸುದ್ದಿಗಳನ್ನು ಪ್ರಸಾರ ಮಾಡಿದ್ದೇವೆ. ಕಳೆದ ಎರಡು ತಿಂಗಳ ಹಿಂದೆ ತೆರಿಗೆ ಸಂಗ್ರಹಣೆಗೆ ಸರ್ಕಾರಿ ಶಾಲೆಯಲ್ಲಿ ಕಲಿಯುತ್ತಿರುವ ಮಕ್ಕಳ ದುರುಪಯೋಗ ಶೀರ್ಷಿಕೆ ಅಡಿಯಲ್ಲಿ ಸುದ್ದಿ ಪ್ರಸಾರದ ಎಪಿಸೋಡ್ ಅನ್ನು ಎರಡು ಸಾವಿರದ ಏಳ್ನೂರ ತೊಂಬತ್ತೊಂದು ವೀಕ್ಷಕರು ವೀಕ್ಷಿಸಿದ್ದು, ಆ ಎಲ್ಲ ವೀಕ್ಷಕರಿಗೆ ಧನ್ಯವಾದ ಅರ್ಪಿಸುತ್ತಾ ನಾವು ಈ ಎಪಿಸೋಡ್ನಲ್ಲಿ ತೋರ್ಸೋಕೆ ಹೊರಟಿರೋದು bbmp ವ್ಯಾಪ್ತಿಯ ಯಲಹಂಕ ವಲಯದಲ್ಲಿನ ವಾರ್ಡ್ ನಾಲ್ಕು ಯಲಹಂಕ ಉಪನಗರದಲ್ಲಿ ಸನ್ಮಾನ್ಯ ಶಾಸಕರಾದಂಥ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಕಾಳಜಿ ವಹಿಸಿ ಈ ಅಲ್ಲಾಳುಸಂದ್ರ ಕೆರೆ, ಉದ್ಯಾನವನ ಅಂಡ್ ಸುಮಾರು ಹನ್ನೆರಡು ಕೋಟಿ ವ್ಯಯಿಸಿ ನಿರ್ಮಿಸಿರುವ ಅಟಲ್ ಬಿಹಾರಿ ವಾಜಪೇಯಿ ಈಜುಕೊಳದಲ್ಲಿ ಟೆಂಡರ್ ನಾಮ್ಸ್ ಉಲ್ಲಂಘಿಸಿ ಸಾರ್ವಜನಿಕರಿಂದ ಅಕ್ರಮವಾಗಿ ಪ್ಲಸ್ ರಾಜಾರೋಷವಾಗಿ ಹೆಚ್ಚುವರಿ ಶುಲ್ಕ ವಸೂಲಾತಿ ಬಗ್ಗೆ ದಾಖಲಾತಿ ಸಹಿತ ತೋರಿಸ್ತೇವೆ ನೋಡಿ. bbmp ವತಿಯಿಂದ ನಿರ್ಮಿತ ಈ ಅಟಲ್ ಬಿಹಾರಿ ವಾಜಪೇಯಿ ಈಜುಕೊಳದ ನಿರ್ವಹಣೆ ಮತ್ತು ಎಂಟ್ರೆನ್ಸ್ ಫೀಗೆ ಸಂಬಂಧಿಸಿದ ಟೆಂಡರ್ ನೋಟಿಫಿಕೇಶನ್ ಆನ್ ಐದು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು, last date for submission of tender documents ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು, ಟೆಕ್ನಿಕಲ್ ಬಿಡ್ ತೆರೆಯುವ ದಿನಾಂಕ ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು, ಫೈನಾನ್ಷಿಯಲ್ ಬಿಡ್ ತೆರೆದ ದಿನಾಂಕ ಇಪ್ಪತ್ಮೂರು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಆಗಿದೆ. ಆಸ್ ಪರ್ ಟೆಂಡರ್ ನಾಮ್ಸ್ ಪ್ರಕಾರ ಹನ್ನೆರಡು ವರ್ಷಗಳ ಒಳಗಿನ ಮಕ್ಕಳಿಗೆ ಇಪ್ಪತ್ತೈದು ರು, ವಯಸ್ಕರಿಗೆ ನಲವತ್ತು ರು ಈ ಈಜುಕೊಳ ಪ್ರವೇಶ ಶುಲ್ಕ. ಹೀಗಿರುವಾಗ ಯಾವ ಮಾನದಂಡ ಅನುಸರಿಸಿ ರಾಜಾರೋಷವಾಗಿ ಸೈನ್ ಬೋರ್ಡ್ ಬರೆಸಿ ಹೆಚ್ಚುವರಿ ಶುಲ್ಕ ವಸೂಲಾತಿ ಮಾಡುತ್ತಿದ್ದರೂ ಈ ವಲಯ ಕಚೇರಿಯಲ್ಲಿ ಕುಳಿತ ಅಧಿಕಾರಿಗಳ ಗಮನಕ್ಕೆ ಬರಲಿಲ್ಲವೇ ಅಥವಾ ಜಾಣ ಕುರುಡೆ? ಮುಂದಿನ ದಿನಗಳಲ್ಲಿ ದಾಖಲಾತಿ ಸಹಿತ ತೋರಿಸೋಣ. ಈ ಅಟಲ್ ಬಿಹಾರಿ ವಾಜಪೇಯಿ ಈಜುಕೊಳವನ್ನು ನಲವತ್ತು ನಿಮಿಷ ಉಪಯೋಗಿಸಲು ಎಂಟ್ರೆನ್ಸ್ ಫೀ ಆಗಿ ಮುದ್ರಿತವಾದ ಟಿಕೆಟ್ನಲ್ಲಿ ಯಾವುದೇ ಶುಲ್ಕದ ದರ ನಮೂದಿರುವುದಿಲ್ಲ. ನಮಗೆ ಲಭ್ಯವಾದ ದಾಖಲಾತಿಯಾದ ಈ ಟಿಕೆಟ್ನಲ್ಲಿ ಸಂಖ್ಯೆ ಏಳು ಸಾವಿರದ ಏಳ್ನೂರ ಐವತ್ತಾರು ಆಗಿದ್ದು, ಅಂದರೆ ತಲಾ ಐವತ್ತು ರು ರಂತೆ ಇಂಟು ಏಳು ಸಾವಿರದ ಏಳ್ನೂರ ಐವತ್ತಾರು is equal to ಮೂರು ಲಕ್ಷದ ಎಂಬತ್ತೇಳು ಸಾವಿರದ ಎಂಟುನೂರು. ಹನ್ನೆರಡು ವರ್ಷಗಳ ಒಳಗಿನ ಮಕ್ಕಳಿಗೆ ಇಪ್ಪತ್ತೈದು ರು ರ ಬದಲಾಗಿ ಐವತ್ತು ರು, ವಯಸ್ಕರರಿಗೆ ನಲವತ್ತು ರು ಬದಲಾಗಿ ಐವತ್ತು ರು. ಹೆಚ್ಚುವರಿಯಾಗಿ ಈ ದಿನದವರೆಗೆ ಅಂದಾಜು ಒಂದು ಲಕ್ಷಕ್ಕೂ ಹೆಚ್ಚು ಮೊತ್ತವನ್ನು ಸಾರ್ವಜನಿಕರಿಂದ ವಸೂಲಿ. ಈ ಅಟಲ್ ಬಿಹಾರಿ ವಾಜಪೇಯಿ ಈಜುಕೊಳ ನಮಗೆ ಲಭ್ಯವಿರುವ ಮಾಹಿತಿ ಪ್ರಕಾರ ಟೆಂಡರ್ನಲ್ಲಿ ಆಯ್ಕೆಯಾದ ಟೆಂಡರ್ದಾರರಿಗೆ bbmpಯಿಂದ ಹ್ಯಾಂಡ್ ಓವರ್ ಪ್ರಕ್ರಿಯೆಯೇ ನಡೆದಿಲ್ಲ. ಹಾಗಾದರೆ ಏನು ನಡೀತಿದೆ bbmp ಯಲಹಂಕ ವಲಯದ ಪ್ರಾಜೆಕ್ಟ್ನಲ್ಲಿ ಅಂದ ದರ್ಬಾರ? ಮುಂದೆ ಈ ಅಟಲ್ ಬಿಹಾರಿ ವಾಜಪೇಯಿ ಈಜುಕೊಳದ ನಿರ್ವಹಣೆ ಅಂಡ್ ಎಂಟ್ರೆನ್ಸ್ ಫೀ ವಸೂಲಿಗೆ ಸಂಬಂಧಿಸಿದಂತೆ ಟೆಂಡರ್ನ ಪ್ರಮುಖ ನಾರ್ಮ್ ಆದ ಕನಿಷ್ಠ ಐದು ವರ್ಷಗಳ ಅನುಭವವಿರಬೇಕಾದ ಟೆಂಡರ್ದಾರ ಇಲ್ಲಿ ಉಲ್ಲಂಘನೆ ಮತ್ತು ಸರ್ಕಾರಿ ಸೊತ್ತಾದ ಈ ಈಜುಕೊಳ ಖಾಸಗಿ ಸಂಸ್ಥೆಗೆ ಹಸ್ತಾಂತರವಾಗದಿಲ್ಲದಿದ್ದರೂ ಉಪಯೋಗ ಅಂಡ್ ಅಕ್ರಮ ವಸೂಲಾತಿ ಈ ಸ್ವಿಮ್ಮಿಂಗ್ ಪೂಲ್ಗೆ ಬೀಗ ಗೀಗ ಹಾಕಿರಲಿಲ್ಲವೇ? ಮುಂದಿನ ಎಪಿಸೋಡ್ನಲ್ಲಿ ದಾಖಲಾತಿ ಸಹಿತ ತೋರಿಸೋಣ.